ಶಿವ ರಾ ರಾ ರಾಮಯ್ಯ ಉಸ್ತಾಬ ಉಸ್ತಾದು ಮಾಪ ಇದ್ದಕ್ಕಿದ್ದಂಗೆ ಹೇಳ್ತಿ ನೋ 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 ನೋ.
ನಮಸ್ಕಾರ, ನೀವು ನೋಡ್ತಿದ್ದೀರಾ ಕರ್ನಾಟಕ bus ಫ್ಯಾನ್ ವ್ಲಾಗ್ಸ್. ಇವತ್ತು ಆರ್ ಟಿ ಒದಲ್ಲಿದ್ದೀನಿ. ನೂತನ ಹದಿನೈದು ಬಸ್ಗಳ ಇವತ್ತು ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಸೊ ನೋಡೋಕ್ಕೆ ಭಾಳ ಖುಷಿ ಆಗತ್ತೆ. ಯಾವ ಥರ ಬಸ್ಗಳದಾವನ್ನ ನೋಡು ಬರ್ರಿ. ಇವು ಟಾಟಾ ಕಂಪ್ನಿಯ I M ಎಕ್ ಬಿಲ್ಡ್ ಬಸ್ಗಳಾಗಿವೆ. ಸೊ ಇವತ್ತು ಬನ್ನಿ ನೋಡೋಣ ಫ್ರೆಂಡ್ಸ್. ಈ ಥರ ಬಸ್ಗಳು ಅದಾವ ನೋಡ್ರಿ. ಸೊ ನೋಡಕ್ಕೆ ಖುಷಿ ಆಗತ್ತ, ಬೆಳಗಾವ್ದಾಗ ಈ ಥರನೂ bus ಭಾರಿ ಮಾಡರ್ನಾಗಿ ಬರತ್ತಾವು. ಸೊ ನನ್ನ ಈ ವ್ಲಾಗ್ ನೋಡೋರು ದಯವಿಟ್ಟು ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಫ್ರೆಂಡ್ಸ್, ಇಲ್ಲಿ ನಮ್ಮ bus ಫ್ಯಾನ್ ಇದಾರ, senior.
I need an intervention, divine intervention real now. Only in my crucial moments do they pay attention carefully. The shadows of my past welcome me again with a smile. But something deep within, something new, lets me emerge from my cocoon. I only have what's right in front of me.
ಬಿಸಿಲು ಭಾಳ ಐತಿ. ಈಗ ಒಳಗೆ bus ಒಳಗೆ ಯಾವ ಥರ ಸೀಟಿನ ಅರೇಂಜ್ಮೆಂಟ್ ಐತಿ, ಯಾವ ಥರ ಟೆಕ್ನಿಕಲ್ ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಕೇಳೋಣ ಬರ್ರಿ. ಇದು ಫ್ರೆಂಡ್ಸ, ಇದು Tata one six one eight C Cummins ಇಂಜಿನ್ದ I M ಎಕ್ build ಐತಿದ. So bus ಒಳಗೆ ಯಾವ ಥರ ಫೆಸಿಲಿಟಿ ಅದಾವ ಅಂತ ನೋಡೋಣ ಬರ್ರಿ. ಸೊ ಇದು bus ಸೀಟಿಂಗ್ ಅರೇಂಜ್ಮೆಂಟ ನೋಡೋಣ ಬರ್ರಿ. ಸೊ ಇದು ಟಾಟಾ ಕಂಪ್ನಿದಾವು ಅದಲ್ಲ, one one six one eight. So two by two specification ಅದಾವ ನೋಡ್ರಿ. ಯಾವ ಥರ ಸೀಟಿಂಗ್ ಅರೇಂಜ್ಮೆಂಟ್ ಐತಿ. ಸೊ ಡಿಜಿಟಲ್ ಬೋರ್ಡ್ ಐತಿ.
So D digital board ಐತಿ, ನಿಮ್ಗೆ ನೋಡಕ್ಕೆ ಸಿಗ್ತೈತಿ. Back one two three four five six five sitting arrangement, two by two. ನೋಡೋಣ ಬರ್ರಿ ಸರ್, ಕಂಫರ್ಟೇಬಲ್ ಸೀಟ್, ಕಂಫರ್ಟೇಬಲ್ ಭಾರಿ ಐತಿ. ಸೊ ಈ ಥರ ಐತಿ ಫ್ರೆಂಡ್ಸ್, ಈ ಥರ bus ಆಫೀಸ್ ಇದೈತಿ ನೋಡ್ರಿ, ಟೂ ಬೈ ಟೂ. ಸೊ ನಾ ಏನು ಹೇಳ್ತೀನಿ, ನಮ್ಮ ಸಾರಿಗೆನ ಉಳಿಸ್ರಿ, ಬೆಳೆಸ್ರಿ. ದಯವಿಟ್ಟು ನಾ ಯಾವುದೇ ರೀತಿ ಬಸ್ನ ಹಾಳು ಮುದ್ರಿ ಮಾಡಬೇಡಿ. ಸೀಟನ್ನ ಮುರಿದಾಗಲಿ, ಯಾವುದೇ ಗಾಜನ್ನ ಹೊಡಿದಾಗಲಿ ಮಾಡಬೇಡ್ರಿ. ಯಾಕಂದ್ರೆ ಗೌರ್ಮೆಂಟ್ ಇಷ್ಟೆಲ್ಲ ಮಾಡ್ತೈತೆ ಅಂದ್ರೆ ನಮಗೋಸ್ಕರ ಮಾಡ್ತೈತೆ ಅಂತ ತಿಳ್ಕೊರಿ. ಯಾಕಂದ್ರೆ ಇದನ್ನು ಇಷ್ಟೆಲ್ಲ ಮಾಡರ್ನ್ ಬಸ್ಗಳನ್ನ ತರೋದಂದ್ರೆ ಅಷ್ಟು ಸುಲಭ ಕೆಲಸ ಅಲ್ಲ. ಟೆಂಡರ್ ಹಾಕಬೇಕು, ಬಾಡಿ ಕಟ್ಟಿಸ್ಬೇಕು, ಸಿಟಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಎಲ್ಲ ಥರ ಕೆಲಸಗಳು ಇರ್ತಾವೆ. ದಯವಿಟ್ಟನ್ನ ಇದನ್ನು ಉಳಿಸ್ಕೋರಿ, ಬೆಳೆಸ್ಕೋರಿ.
ಒಳಗದಾನ ಮತ್ತು ವಾಯವ್ ಇದ್ರ ಇದ್ರ ಹಾಕ್ಬೇಕು N W K S R T C updates ಒಳಗೆ.
Compromise, compromise, compromise. Improvise, improvise, improvise.
Friends, ನೋಡಿದ್ರಲ್ಲ, ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಲಾಗ್ ಕರ್ನಾಟಕ bus ಫ್ಯಾನ್ ಲಾಗ್ಸನ್ನು ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ಇಷ್ಟು ಹೇಳ್ತಾ ನನ್ನ ಇಲ್ಲಿಗೆ ನನ್ನ ಲಾಗ್ ಮುಗಿಸ್ತೀನಿ. <laughs> ಮಜಾಕ್ ಮಾಡೀನಿ ಸರ್, ಮಜಾಕ್. ಸೊ ಹೇಗೆ ಅನಿಸ್ತು ನಮ್ಮ bus, ಹೊಸ ಬಸ್ಗಳು? ಸೊ ಫ್ರೆಂಡ್ಸ್, ಇಲ್ಲಿವರೆಗೂ ನೋಡ್ದಂಥವ್ರು ದಯವಿಟ್ಟು ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ ಹೊಸ ಅಪ್ಡೇಟ್ಗೋಸ್ಕರ. ಮತ್ತೆ ಫಾಲೋ ಮಾಡಿರಿ Karnataka bus fan vlogs. Bye.
Lights, camera, action. Lights, camera, action.